ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು PUC ಪ್ರಥಮ ವರ್ಷ ಸ್ವತಂತ್ರ ಪೂರ್ವದಲ್ಲಿನ ಒಂದು ಭಾರತದ ಆರ್ಥಿಕ ವ್ಯವಸ್ಥೆ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಇವತ್ತು ಮುಂದುವರೆದಂಥ ಭಾಗ 4, ಹೌದಾ? ಸೊ ಅಲ್ಲಿ ಏನಾಗಿದೆ, ಮೇಲ್ಗಡೆ ಚಾಪ್ಟರ್ಸ್ ಹೆಸರು ಪೂರ್ತಿ ನಾನು ತಗೊಂಡಿಲ್ಲ, ಹಾಗೆ ಹಾಕ್ಬಿಟ್ಟಿದ್ದೀನಿ. ಸ್ವತಂತ್ರ ಪೂರ್ವದಲ್ಲಿನ ಭಾರತದ ಆರ್ಥಿಕ ಅಭಿವೃದ್ಧಿ ಅಂತ ಆಗಬೇಕು. ಸೊ ಆ ಒಂದು ಕಾನ್ಸೆಪ್ಟು ಅದು ಯಾವುದು ಅಂತಂದರೆ ಆಲ್ರೆಡಿ ಇದು ನಿಮ್ಗೆ ಗೊತ್ತಿದೆ. ಸೊ ಇದು ಫೋರ್ತ್ ವಿಡಿಯೋ ಅಂತ ಇದೆ ಈ ಚಾಪ್ಟರ್ಸ್ ಮೇಲೆ, ನೆನಪಿರಲಿ ನಿಮಗೆ, ಹೌದಾ? ಸೊ ಮುಂದುವರೆದಂಥ ಇದು ಭಾಗ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ನಾವು ಮೊದಲೇದಾಗಿ ನಾವು ಯಾರೆಲ್ಲ ಪ್ರಥಮ ಬಾರಿಗೆ ನೀವು ನೋಡ್ತಾ ಇದ್ದೀರಿ ನನ್ನ ಯೂಟ್ಯೂಬ್ ಚಾನಲ್ಸು economics Ravi 1776 ಅನ್ನುವಂಥದ್ದು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಅದನ್ನು ದಯವಿಟ್ಟು ವಾಚ್ ಮಾಡಿ, ಅದರ ಜೊತೆಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸೊ ನಾನು ಮಾಡ್ತಾ ಇರುವಂಥ ಎಲ್ಲ ವಿಡಿಯೋಗಳನ್ನು ನಿಮ್ಗೆ ಏನಾಗ್ತಾ ಇದೆ, ಮೊದಲ ಬಾರಿಗೆ ನಿಮಗೆ ಬರುವಂಥದ್ದು, ಹೌದಾ? ಅದ್ರ ಜೊತೆಗೆ ನಿಮ್ಮ ಸ್ನೇಹಿತರು, ಹೌದಾ, ನಿಮ್ಮ ಸೀನಿಯರ್ಸ್ ಇರಲಿ ಜೂನಿಯರ್ಸ್ ಇರಲಿ, ಯಾಕಂದರೆ ಸೀನಿಯರ್ಸ್ಗೂ ಕೂಡ ಆಲ್ರೆಡಿ ಚಾಪ್ಟರ್ ನಂಬರ್ 7ವರೆಗೆ ಅಂದರೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರವರೆಗೂ ಕೂಡ ಸೊ ಎಲ್ಲ ಒಂದು ಕಂಟೆಂಟನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ, ಹೌದಾ? ಮುಂದಿನ ದಿನದಲ್ಲಿ ಉಳಿದಂಥ ಎಲ್ಲ ಚಾಪ್ಟರ್ಸ್ ಮೇಲೆ ಕೂಡ ಮಾಡ್ತೀನಿ, ಹೌದಾ? ಇವಾಗ ಭಾಳಷ್ಟು ಏನಂತಂದರೆ ಫಸ್ಟ್ ಇಯರ್ಗೆ ನಾನು ಒತ್ತು ಕೊಟ್ಟು ನೀವು ವಿಡಿಯೋಗಳನ್ನು ಮಾಡ್ತಾಯಿದ್ದೀರಿ. ಸೊ ಮಾಡಬೇಕಂತ ಹೇಳಿದ್ದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಇಲ್ಲಿ ಇಂಡಿಯನ್ ಎಕಾನಮಿ ಒಳಗೆ ಕೈಗಾರಿಕೆ ವಲಯ ಅನ್ನುವಂಥದ್ದು ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಇದನ್ನು ನಾವೇನು ಮಾಡೋಣ, ಇವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ಇಲ್ಲಿ ನೋಡಿ, ವಸಾಹತುಶಾಹಿಯಲ್ಲಿ ಆ ಒಂದು ಭಾರತದ ಆರ್ಥಿಕ ವ್ಯವಸ್ಥೆ ಯಾವ ರೀತಿಯಾಗಿತ್ತು, ಕೈಗಾರಿಕೆ ರಂಗ ಈ ಅದರದ್ದು ಸ್ಥಿತಿಗತಿಗಳು ಏನು ಅನ್ನುವಂಥದ್ದು ನಾವು ಬ್ರೀಫ್ ಆಗಿ ನೋಡ್ಕೊಳ್ಳೋಣ. ಸೊ ಅದಾದ ನಂತರ ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ, ಡೆಪ್ತ್ ಆಗಿರುವಂಥ ಕಂಟೆಂಟನ್ನು ತಗೊಂಡು ಚರ್ಚೆ ಮಾಡ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಕೈಗಾರಿಕೆಗಳ ಒಂದು ಸ್ಥಿತಿಗತಿ ಏನಾಗಿತ್ತು ಅಂತ. ಸೊ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಕೈಗಾರಿಕೆಗಳು ಅಭಿವೃದ್ಧಿ ಆಗಲಿಲ್ಲ. ಯಾಕೆ? ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಭಾರತದಾಗ ಅವ್ರು ಬಂದಾದ ನಂತರ ಸೊ ಅಗ್ರಿಕಲ್ಚರ್ ಸೆಕ್ಟರಿಗೂ ಎಷ್ಟು ಅವಶ್ಯಕತೆ ಕೊಡಬೇಕಾಗಿತ್ತು, ಇಂಪಾರ್ಟೆನ್ಸ್ ಕೊಡಬೇಕಾಗಿತ್ತು, ಅವ್ರು ಕೊಡಲಿಲ್ಲ. ಹಾಗಾಗಿ ಅಲ್ಲಿನೂ ಕೂಡ ಏನಾಗ್ತಾ ಇದೆ, ಒಂದು ಸ್ಟ್ಯಾಗ್ನೇಷನ್ಗೆ ಆಗಿತ್ತು ಅಂತ. ಸ್ಟ್ಯಾಗ್ನೇಷನ್ ಅಂದರೆ ಒಂದು ನಿಂತಿರುವಂಥ ಒಂದು ಸ್ಥಿತಿ, ಹೌದಾ? ನಿಶ್ಚಲವಾಗಿರುವಂಥ ಒಂದು ಸ್ಥಿತಿಗೆ ತಂದು ನಿಂತಿರುವಂಥದ್ದು. ಆನಂತರ ಭಾರತದ ಬ್ರಿಟನ್ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳು ಒದಗಿಸುವ ರಾಷ್ಟ್ರವಾಯಿತು. ಬರೀ ಏನಂತಂದ್ರೆ ನಮ್ಮಲ್ಲಿರುವಂಥ ಏನು ರಾ ಮೆಟೀರಿಯಲ್ಸ್ ಇತ್ತು, ಹತ್ತಿ, ಉಣ್ಣೆ, ಹೌದಾ, ನೆಕ್ಸ್ಟ್ ಜೂಟ್ ಅನ್ನುವಂಥದ್ದು, ಹೌದಾ, ರೇಷ್ಮೆ ಅನ್ನುವಂಥದ್ದು, ಸಿಲ್ಕ್ ಅನ್ನುವಂಥದ್ದು, ಇವೆಲ್ಲನೂ ಕೂಡ ಏನಂತಂದರೆ ನಮ್ಮ ಸೆಣಬು, ಈ ಎಲ್ಲ ಒಂದು ಅಂತಂದರೆ ಭಾರತದಿಂದ ಒಂದು ಯಾವುದು ಅಂತಂದರೆ ಲೈಕ್ ಬ್ರಿಟನ್ಗೆ ಅದನ್ನು ಕೊಂಡ್ಕೊಳ್ಳುವಂಥ ಒಂದು ಕೆಲಸ ಮಾಡ್ತು, ಹೌದಾ? ಬರೇ ನಾವು ಏನು ಮಾಡಬೇಕು, ರಾ ಮೆಟೀರಿಯಲ್ಸ್ ಅಷ್ಟೇ ನಾವು ಪ್ರೊಡಕ್ಷನ್ ಮಾಡಿ ಕಳಿಸ್ಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟಿಗೆ ತಂದು ನಿಂದ್ರಿಸ್ತು. ಅಲ್ಲದೆ ಬ್ರಿಟಿಷ್ ಅಥವಾ ಬ್ರಿಟನ್ ಕೈಗಾರಿಕೆಗಳ ಹೌದಾ, ಕೈಗಾರಿಕಾ ವಸ್ತುಗಳಿಗೆ ಮಾರುಕಟ್ಟೆಯಾಗಿ ಪರಿವರ್ತಿಸುವ ಬ್ರಿಟಿಷ್ ಆಳ್ವಿಕೆಯ ನೀತಿಯಿಂದ ಭಾರತದಲ್ಲಿನ ದೇಶೀಯ ಕೈಗಾರಿಕೆಗಳು, ಗೃಹ ಕೈಗಾರಿಕೆಗಳಂತ ಏನು ಕರಿತಾ ಇದ್ದೀವಿ, ಗುಡಿ ಕೈಗಾರಿಕೆಗಳಂತ ಏನು ಕರಿತಾ ಇದ್ದೀವಿ, ಅವುಗಳು ಮುಚ್ಚಲ್ಪಟ್ಟಿತ್ತು. ಹೌದಾ? ಸೊ ಹ್ಯಾಂಡ್ ಕ್ರಾಫ್ಟಿಂದ ನಾವು ತಯಾರು ಮಾಡ್ತಾ ಇದ್ದೀವಿ, ಗಡಿಗೆ ಆಗಿರ್ಬೋದು, ಚಾಪೆ ಆಗಿರ್ಬೋದು, ಹೌದಾ? ಸೊ ಇವೆಲ್ಲನೂ ಕೂಡ ಏನಾಯಿತು ಅಂತಂದ್ರೆ ಆ ಸಮಯಕ್ಕೆ ಮುಚ್ಚಲ್ಪಟ್ಟಿತ್ತು ಅಂತ. ಯಾಕಂದರೆ ಆಲ್ರೆಡಿ ಅವರು ನಮ್ಮ ಭಾರತ ದೇಶದ ಒಂದು ಕೈಗಾರಿಕೆ ಕ್ಷೇತ್ರನೂ ಕೂಡ ಕೊಲ್ಯಾಪ್ಸ್ ಮಾಡಬೇಕಂತ. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, 19ನೇ ಶತಮಾನ ಅಂದರೆ ಸಾವಿರದ ಏನ ನಿಮ್ಗೆ ಗೊತ್ತಿರ್ಬೋದು, 1914ರಲ್ಲಿ ಪ್ರಥಮ ಬಾರಿಗೆ ಏನಾಗ್ತಾ ಇದೆ, ವರ್ಲ್ಡ್ ವಾರ್ ಅನ್ನೋ ಆಗುತ್ತೆ, ನಿಮ್ಗೆ ಗೊತ್ತಿದೆ. ಆ ಒಂದು ಹೊತ್ತಿಗೆ ಆಲ್ರೆಡಿ ಅದನ್ನು ಸೊ ಕೈಗಾರಿಕೆ ಕ್ರಾಂತಿ ಅಂತ ಕರೆದಿದ್ದಾರೆ. ಹೌದಾ? ಸುಮಾರು ಜನ ನಿಮ್ಗೆ ಗೊತ್ತಿದೆ. ಈ ಮೊದಲನೇ ಮಹಾಯುದ್ಧದಲ್ಲಿ ಸೊ ಅವಾಗೆ ತಾನೇ ಇಂಗ್ಲೆಂಡ್ನಲ್ಲಿ ಏನಾಗ್ತಾ ಇದೆ, ಕೈಗಾರಿಕೆ ಕ್ರಾಂತಿ ಆಯಿತು ಅನ್ನುವಂಥದ್ದು. ಆ ಒಂದು ಸಂದರ್ಭದಲ್ಲಿ ಕೈಗಾರಿಕೆಯನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಗೋಸ್ಕರ ನಮ್ಮ ಭಾರತ ದೇಶದ ಒಂದು ಏನಂತಂದರೆ ಸಂಪನ್ಮೂಲಗಳನ್ನು ಅವರು ಕೊಳ್ಳೆ ಹೊಡೆದು ಅಲ್ಲಿ ಅವರ ಒಂದು ರಾಷ್ಟ್ರ ಅಂದರೆ ತಾಯ್ನಾಡನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಕ್ಕೆ ಅವರು ಪ್ರಯತ್ನ ಮಾಡಿರುವಂಥದ್ದು. ಇದರಿಂದಾಗಿ ನಿರುದ್ಯೋಗ ಹೆಚ್ಚಾಯಿತು, ದೇಶದ ವಸ್ತುಗಳಿಗೆ, ದೇಶಿ ವಸ್ತುಗಳಿಗೆ ಭಾರತದ ಮಾರುಕಟ್ಟೆ ಇಲ್ಲದಂತಾಯಿತು. ಏನು ನಮ್ಮಲ್ಲಿ ಏನು ಉತ್ಪಾದನೆ ಮಾಡ್ತಾ ಇದ್ದೀವಿ, ಉತ್ಪಾದನೆ ಮಾಡಿದೆಲ್ಲನೂ ಕೂಡ ಅಲ್ಲಿ ಮಾರಾಟ ಆಗಬೇಕು ಅಂತಂದರೆ ಯಾವುದೇ ರೀತಿಯಂಥ ಮಾರುಕಟ್ಟೆ ಇರಲಿಲ್ಲ ಸ್ನೇಹಿತರೆ. ಹಾಗಾಗಿ ನೋಡಿ, 19ನೇ ಶತಮಾನ, ಹೌದಾ, ಇದು ನೆನಪಿರಲಿ ನಿಮಗೆ. ಈ 19ನೇ ಶತಮಾನ ಏನಿದೆ ನೋಡ್ರಿ, ಈ ಭಾಗದಾಗ ಸೊ ಭಾರತದಲ್ಲಿ ಅಷ್ಟೊಂದು ಕೈಗಾರಿಕೆಗಳು ಹುಟ್ಟಲಿಲ್ಲ. ಕೆಲವು ಒಂದೇ ಅಲ್ಲೊಂದು ಇಲ್ಲೊಂದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹುಟ್ಕೊಂಡಿರುವಂಥದ್ದು. ಅದರಲ್ಲಿ ಟಿಸ್ಕೋ 1907 ಅಂತ ನಾವು ಅದನ್ನು ಕರಿತಾ ಇದ್ದೀವಿ ಸ್ನೇಹಿತರೆ. ಈ ಒಂದು ಹೊತ್ತಿಗೆ ಸೊ ಏನಾಯಿತು ಅಂತಂದರೆ ಇದು ಜಾರ್ಖಂಡ್ನಲ್ಲಿ ಬರುವಂಥ ಒಂದು ಕೈಗಾರಿಕೆ ಇದು, ಹೌದಾ? ನೋಡಿ, ಸೊ ಪಶ್ಚಿಮ ಬಂಗಾಳ ಒಂದು ಮೊದಲಿತ್ತು ಆ ಒಂದು ಇದರಲ್ಲಿ. ಇವಾಗ ಏನಾಗಿದೆ, ಅದನ್ನು ಸಪ್ರೇಟ್ ಆದಾಗ ಇದನ್ನು ಏನಂತಂದರೆ ಜೆಮ್ಶೆಡ್ಪುರ ಅನ್ನುವಂಥ ಒಂದು ಪ್ಲೇಸ್ ಇದೆಯಲ್ಲ, ಅಲ್ಲಿ ಇದನ್ನು ಎಸ್ಟಾಬ್ಲಿಷ್ ಆಗಿರೋದು. 19ನೇ ಶತಮಾನದಲ್ಲಿ ಭಾರತದಲ್ಲಿ ಹತ್ತಿ ಬಟ್ಟೆ, ಸೆಣಬಿನ ಕೈಗಾರಿಕೆಗಳು ಅನುಕ್ರಮವಾಗಿ ಮಹಾರಾಷ್ಟ್ರ, ಗುಜರಾತು ಮತ್ತು ಪಶ್ಚಿಮ ಬಂಗಾಳದಲ್ಲಿ ಸ್ಥಾಪನೆಯಾದವು. ಹೌದಾ? ನಂತರ 20ನೇ ಶತಮಾನದಲ್ಲಿ ಕಬ್ಬಿಣ, ಉಕ್ಕಿನ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆಗಳು, ಸಿಮೆಂಟ್, ಕಾಗದದ ಕೈಗಾರಿಕೆಗಳು ಆರಂಭಗೊಂಡಿದ್ದವು. 1907 ಬಂತು ನೋಡಿ ಸ್ನೇಹಿತರೆ, ಟಿಸ್ಕೋ ಅನ್ನುವಂಥದ್ದು. ಅಂದರೆ ಇದನ್ನು ಒಂದು ಮಾರ್ಕ್ಸಿಗೆ ನಿಮ್ಗೆ ಕೇಳುವಂಥ ಸಾಧ್ಯತೆ ಇದೆ. ಸೊ ಟಿಸ್ಕೋನು ವಿಸ್ತರಿಸಿ ಅಂತ ಕೇಳ್ತಾನೆ, ಹೌದಾ? ಟಾಟಾ ಐರನ್ ಸ್ಟೀಲ್ ಕಂಪನಿ ಅಂತೇಳಿ, ಹೌದಾ, ಟಿಸ್ಕೋ ಅನ್ನುವಂಥದ್ದು. ಸೊ ಟಾಟಾ ಕಬ್ಬಿಣ ಮತ್ತು ಉಕ್ಕಿನ ಕಂಪನಿ ಅಂತೇಳಿ ಅಥವಾ ಕಾರ್ಖಾನೆ ಅಂತಲೂ ಬರಿಬೋದು ನೀವು, ಹೌದಾ? ಸೊ ಆರಂಭವಾಗಿತ್ತು ಅಂತ. ಬಂಡವಾಳ ಸರಕುಗಳ ಕೈಗಾರಿಕೆಗಳು ಯಾವ ಪ್ರಗತಿಯೂ ಕಾಣಲಿಲ್ಲ ನೋಡಿ ಸ್ನೇಹಿತರೆ. ಸೊ ಕೈಗಾರಿಕೆಗಳ ಬೆಳವಣಿಗೆ ಆದಾಗ್ಯೂ GDPಗೆ ಅದರ ಕೊಡುಗೆ ಅಲ್ಪವಿತ್ತು. ಆ ಟೈಮಿಗೆ ಭಾಳಷ್ಟು ಹೇಳ್ಕೊಳ್ಳಂಗಿರಲಿಲ್ಲ ಅಂತ. ಸೊ ಸಾರ್ವಜನಿಕ ವಲಯದಲ್ಲಿ ಕೈಗಾರಿಕೆಗಳು ಬೆಳವಣಿಗೆ ಕಾಣಲಿಲ್ಲ. ಆ ಸಮಯಕ್ಕೆ ಸಾರ್ವಜನಿಕ ಪೂರ್ತಿ ಏನಾಯಿತು, ಕೊಲಾಪ್ಸ್ ಆಗುವಂಥ ಸಾಧ್ಯತೆ ಬಂತು ಅನ್ನುವಂಥದ್ದು. ಸೊ ಇಷ್ಟು ಕಂಟೆಂಟು ನನಗೆ ಬ್ರೀಫಾಗಿ ನಿಮ್ಗೆ ಕೊಡಬೇಕನ್ನಿಸಿತ್ತು, ಅದನ್ನು ಕೊಟ್ಟಿದ್ದೀನಿ. ಇವಾಗ ಸ್ವಲ್ಪ ನಾವು ಏನು ಮಾಡೋಣ, NCERT ಕಡೆ ಹೋಗೋಣ. ಸೊ ಈ ಕಂಟೆಂಟು ಸ್ವಲ್ಪ ನಮಗೆ ತುಂಬ ಚೆನ್ನಾಗಿ ಅಂತ ಅನಿಸಿದೆ, ಅದಕ್ಕೆ ನಾನು ಅದನ್ನೇ ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಭಾಳಷ್ಟು ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಕಂಟೆಂಟ್ ಇದೆ ನೋಡಿ ಸ್ನೇಹಿತರೆ.
ಸೊ ಇಲ್ಲಿಂದ ಮೊದಲನೇದಾಗಿ ನಾವೇನು ಮಾಡೋಣ, ಈ ಕಂಟೆಂಟನ್ನು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಸೊ ನಾನು ಮಾರ್ಕ್ ಮಾಡ್ಕೋತೀನಿ ಎಲ್ಲಿಂದ ಎಲ್ಲಿವರೆಗೆ ಅಂಥೇಳಿ. ವಸಾಹತುಶಾಹಿ, ಒಂದು ನಿಮಿಷ ಸ್ನೇಹಿತರೆ, ಇಲ್ಲಿಂದ ತಗೊಳ್ಳೋಣ ಸ್ನೇಹಿತರೆ. ಎಸ್, ಹಾಂ, ಇಷ್ಟು ಮಾಡೋಣ ಸ್ನೇಹಿತರೆ. ಓಕೆ, ಸೊ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಕೃಷಿಯಂತೆ ಕೈಗಾರಿಕಾ ವಲಯ ಅಡಿಪಾಯ ಸದೃಢವಾದ ಅಭಿವೃದ್ಧಿಯನ್ನು ಕಾಣಲಿಲ್ಲ. ನೋಡಿ, ಆ ಒಂದು ಹೆಂಗೆ ಅಗ್ರಿಕಲ್ಚರ್ ಸೆಕ್ಟರ್ ಎಷ್ಟು ಇತ್ತಲ್ಲ ಆ ರೀತಿಯಾಗಿ ಇಲ್ಲಿ ಕೈಗಾರಿಕೆಯನ್ನು ಆಗಲಿಲ್ಲ ಅಂತ. ಸೊ ರಾಷ್ಟ್ರದ ಜಗತ್ಪ್ರಸಿದ್ಧ ಕರಕುಶಲಗಳ ಉದ್ಯಮ ವಲಯ ಬೆಳವಣಿಗೆ ಕ್ಷೀಣಿಸಿದರು. ನೋಡ್ರಿ, ಇಲ್ಲಿ ಕ್ಷೀಣಿಸಿದರು. ಅದಕ್ಕೆ ಪ್ರತಿಯಾಗಿ ಆಧುನಿಕ ಕೈಗಾರಿಕೆಗಳು ಅಥವಾ ಕೈಗಾರಿಕೆ ನೆಲೆಯ ಪರಂಪರೆಯನ್ನು ಉಳಿಸುವಂತಹ ಅಭಿವೃದ್ಧಿ ಸಾಧಿಸಲು ಅವಕಾಶ ನೀಡಲಿಲ್ಲ. ಯಾಕಂದರೆ ಭಾರತ ಆಲ್ರೆಡಿ ಅವಾಗ ಒಂದಿಷ್ಟು ಅಂದರೆ ಕರಕುಶಲದಿಂದ ಫೇಮಸ್ ಆಗಿತ್ತು, ಜಗತ್ ಪ್ರಖ್ಯಾತಿಯಾಗಿತ್ತು, ಹೌದಾ? ಸೊ ಅದನ್ನು ಕೊಲ್ಯಾಪ್ಸ್ ಮಾಡಿದ್ರು ಕೂಡ ಅದರದ್ದು ರೀಪ್ಲೇಸ್ಮೆಂಟ್ ಮಾಡುವಂಥ ಒಂದು ಕೈಗಾರಿಕೆ ಹುಟ್ಟಲಿಲ್ಲ, ಹೌದಾ? ಅಷ್ಟೊಂದು ಪ್ರಗತಿಯಾಗಿರುವಂಥ ಒಂದು ಕಾಣಲಿಲ್ಲ ಅಂತ. ಸೊ ಭಾರತ ಕೈಗಾರಿಕೆಯನ್ನು ವ್ಯವಸ್ಥಿತವಾಗಿ ನಾಶಪಡಿಸುವ ವಸಾಹತುಶಾಹಿ ಸರ್ಕಾರದ ನೀತಿ ಎರಡು ಮೂಲ ಉದ್ದೇಶವನ್ನು ಹೊಂದಿತ್ತು. ಏನಂತಂದ್ರೆ ನೋಡ್ರಿ, ಸೊ ಅಲ್ಲಿ ಮುಖ್ಯವಾಗಿ ಎರಡು ಕಂಟೆಂಟನ್ನು ಇಟ್ಟುಕೊಂಡು ಅದೇನು ಮಾಡ್ತಾ ಇದೆ, ನಮ್ಮ ಭಾರತದ ಕೈಗಾರಿಕೆ ವಲಯವನ್ನು ನಾಶ ಮಾಡುತ್ತೆ. ನೆನಪಿರಲಿ ಸ್ನೇಹಿತರೆ. ಅದರಲ್ಲಿ ಏನು ಅನ್ನೋಂಥದ್ದು ನಾವು ನೋಡೋಣ, ಹೌದಾ? ಸೊ ಮೊದಲನೇದಾಗಿ ಏನಂತ ನೋಡೋಣ, ಹೌದಾ? ಎಸ್. ಸೊ ಮೊದಲನೇದಾಗಿ ಇಲ್ಲಿಂದ ನಾನು ತಗೊಳ್ತಾ ಇದ್ದೀನಿ ಬ್ರಿಟನ್ ಅನ್ನುವಂಥದ್ದು, ಇಲ್ಲಿಂದ ಇಲ್ಲಿವರೆಗೆ ತಗೊಳ್ಳೋಣ ಸ್ನೇಹಿತರೆ. ನೆಕ್ಸ್ಟ್ ಅದನ್ನು ಕಂಟೆಂಟನ್ನು ಏನು ಮಾಡೋಣ, ಮುಂದುವರಿಸೋಣ. ಓಕೆ, ಎಷ್ಟು ಇರಲಿ. ಬ್ರಿಟನ್ನಲ್ಲಿ ಪ್ರವರ್ಧಮಾನ ಅಂದರೆ ಆಗ ತಾನೇ ಅಂತ. ಯಾಕಂದರೆ 1914ರಲ್ಲಿ ಮೊದಲನೇ ಮಹಾಯುದ್ಧ ಆಗುತ್ತೆ. ಆ ಮೊದಲನೇ ಮಹಾಯುದ್ಧದ ಸಮಯದಲ್ಲಿ ಆಲ್ರೆಡಿ ಅವರೆಲ್ಲ ಗ್ರೌಂಡನ್ನು ರೆಡಿ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ನಮ್ಮಲ್ಲಿಂದ ಎಲ್ಲನೂ ಕೂಡ ಸಂಪತ್ತನ್ನು ಲೂಟಿ ಹೊಡೆದಿರ್ತಾರೆ. ಹಾಗಾಗಿ ಆ ಸಮಯಕ್ಕೆ ಅವರಲ್ಲಿ ಕೈಗಾರಿಕೆ ಕ್ರಾಂತಿ ಉಂಟಾಗುತ್ತೆ, ಹೌದಾ? ಮೊದಲನೇ ಮಹಾಯುದ್ಧ ಕೈಗಾರಿಕೆ ಕ್ರಾಂತಿಗೆ ಇದು ನಾಂದಿ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಸೊ ಅದನ್ನು ಚೆನ್ನಾಗಿ ಅವರು ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾವು ಪ್ರವರ್ಧಮಾನ ಅಂದರೆ ಆಗ ತಾನ ಪ್ರಾಯಕ್ಕೆ ಬಂದಿರುವಂಥದ್ದು, ಅಥವಾ ಆಗ ತಾನೇ ಏನು ಮಾಡ್ತಾ ಇದ್ದಾರೆ ಅಂದರೆ ಸೊ ಅವರ ಒಂದು ಆರ್ಥಿಕತೆಯನ್ನು ಸದೃಢವಾಗಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿರುವಂಥದ್ದು. ಅದು ಯಾವುದು? ಕೈಗಾರಿಕೆ ಕ್ಷೇತ್ರ. ಅದಕ್ಕೆ ನಾವು ಮೊದಲನೇ ಮಹಾಯುದ್ಧ ಕೈಗಾರಿಕೆ ಕ್ರಾಂತಿ ಅಂತೇಳಿ ಕರಿತಾ ಇದ್ದೀವಿ. ಅದು ಯಾವುದು? ಇಂಗ್ಲೆಂಡಿನ, ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಅದು ಎಲ್ಲನೂ ಪೂರ್ತಿಯಾಗಿರೋದು ಭಾರತ ಆರ್ಥಿಕತೆಯಿಂದಾನೆ, ಹೌದಾ? ನಮ್ಮ ಒಂದು ಅಸ್ತಿತ್ವವನ್ನು ಕೊಡೆಗಾಣಿಸಿ ಸೊ ನಮ್ಮನ್ನು ಏನು ಮಾಡಿದ್ರು, ತುಳಿದು ಅವ್ರು ಏನು ಮಾಡಿದ್ರು, ಇಡೀ ಒಂದು ಆರ್ಥಿಕತೆಯನ್ನು ಅವರು ಸ್ಟ್ರಾಂಗ್ ಮಾಡ್ಕೊಂಡ್ರು ಸ್ನೇಹಿತರೆ, ನೆನಪಿರಲಿ ನಿಮಗೆ. ಹಾಗಾಗಿ ಸೊ ಅಲ್ಲಿ ನೋಡಿ, ಆ ಒಂದು ಭಾರತದ ಪ್ರಮುಖ ಒಂದು ಏನಾಯಿತು, ಪಾತ್ರವನ್ನು ಸೀಮಿತಗೊಳಿಸುವುದು. ಎರಡನೇದಾಗಿ ಮಾತೃರಾಷ್ಟ್ರವಾದ ಬ್ರಿಟನ್, ಹೌದಾ? British or Britain, Great Britain ಅಂತ ಕರ್ಕೊಂಡ್ರು ಅವರು, ಹೌದಾ? ಸೊ ಬ್ರಿಟನ್ ಗರಿಷ್ಠ ಅನುಕೂಲತೆಗೆ ಆ ಕೈಗಾರಿಕೆಗಳ ಸಿದ್ಧ ವಸ್ತುಗಳ ವಿಸ್ತೃತ ಮಾರುಕಟ್ಟೆ ಭಾರತವನ್ನು ಪರಿವರ್ತಿಸುವುದು. ಅಂದರೆ ಭಾರತದಲ್ಲಿ ಏನು ಸಿಗ್ತಿತ್ತಲ್ಲ ಅದೆಲ್ಲನೂ ಕೂಡ ಒಂದು ರಾಷ್ಟ್ರದಿಂದ ಸಿಗುವಂಗೆ ಮಾಡಿಕೊಂಡ್ರು, ಹೌದಾ? ಸೊ ಅದಕ್ಕೆ ಕ್ರಮೇಣವಾಗಿ ನಮ್ಮ ಭಾರತ ದೇಶದ ಒಂದು ಏನಂತಂದು ಕರಿತಾ ಇದ್ದೀವಿ, ಒಂದು ಏನು ಎಕ್ಸ್ಪೋರ್ಟ್ ಮಾಡ್ತಿತ್ತಲ್ಲ, ಆ ಎಕ್ಸ್ಪೋರ್ಟನ್ನು ಮಾಡದಂಗೆ ನೋಡ್ಕೊಳ್ತು. ಯಾಕಂದರೆ ಅಲ್ಲಿರುವಂಥ ಎಲ್ಲ ರಾ ಮೆಟೀರಿಯಲ್ಸ್ಗಳನ್ನು ತನ್ನ ತಾಯಿನಾಡಿಗೆ ಒಯ್ದಿತ್ತು. ಒಯ್ದು ಅದು ಏನು ಮಾಡ್ತು, ಗರಿಷ್ಠ ಮಟ್ಟದ ಒಂದು ಕೈಗಾರಿಕೆಯನ್ನು ಅಭಿವೃದ್ಧಿ ಮಾಡಿ ಆ ಒಂದು ಅಭಿವೃದ್ಧಿ ಆಗಿರುವಂಥ ಏನು ಪ್ರಾಡಕ್ಟ್ ಆಗ್ತಿತ್ತು ಫೈನಲ್ ಆಗಿ, ಆ ಪ್ರಾಡಕ್ಟನ್ನು ಮತ್ತೆ ನಮ್ಮ ಮಾರುಕಟ್ಟೆಗೆ ತಂದು ಮಾರಾಟ ಮಾಡ್ತಿತ್ತು. ಸೊ ಈ ರೀತಿಯಾದಂಥ ಒಂದು ಧೋರಣೆಯನ್ನು ಇಟ್ಟುಕೊಳ್ತು ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ನೋಡಿ, ಅದನ್ನೇ ಕಂಟಿನ್ಯೂ ಆಗಿ ಇದು ಮಾಡ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿವರೆಗೆ ತಗೊಳ್ತೀನಿ ಸ್ನೇಹಿತರೆ. ಎಸ್, ಬದಲಾದ ಆರ್ಥಿಕ ಸನ್ನಿವೇಶದ ಅಲ್ಲಿ ಭಾರತದ ದೇಶೀಯ ಕರಕುಶಲಗಳು ನೋಡ್ರಿ, ಕರಕುಶಲ ಕೈಗಾರಿಕೆಗಳು ಕ್ಷೀಣಿಸಿದವು, ಹೌದಾ? ಯಾಕೆ ಕ್ಷೀಣಿಸಿದವು? ಸೊ ಆಲ್ರೆಡಿ ಅವರಿಗೆ ಇಂಪಾರ್ಟೆನ್ಸ್ ಕೊಡಲಿಲ್ಲ ನಮ್ಮ ಒಂದು ಭಾರತ ದೇಶದ ಒಂದು ಆರ್ಥಿಕ ವ್ಯವಸ್ಥೆಗೆ ಆಗಿರಲಿ, ಕೈಗಾರಿಕೆ ಕ್ಷೇತ್ರಕ್ಕಾಗಲಿ ಯಾವುದೇ ಒಂದು ರೀತಿಯಾದಂಥ ಇಂಪಾರ್ಟೆನ್ಸ್ ಅವರು ಕೊಡಲಿಲ್ಲ. ಹಾಗಾಗಿ ಕೈಗಾರಿಕಾ ಕ್ಷೇತ್ರ ಕ್ಷೀಣಿಸ್ತಾ ಬಂತು, ಹೌದಾ? ಸೊ ವ್ಯಾಪಕ ನಿರುದ್ಯೋಗವನ್ನು ಸೃಷ್ಟಿಸುವುದಲ್ಲದೆ, ಹೌದಾ, ಸೃಷ್ಟಿಸಿದಲ್ಲದೆ ಭಾರತೀಯ ಗ್ರಾಹಕ ಮಾರುಕಟ್ಟೆಯಲ್ಲಿ ಬ್ರಿಟನ್ ಕೈಗಾರಿಕೆಯ ಉತ್ಪನ್ನಗಳಿಗೆ ಹೊಸ ಬೇಡಿಕೆಯನ್ನು ಸೃಷ್ಟಿಸಿತು. ನೋಡಿ ವಿದ್ಯಾರ್ಥಿಗಳೇ, ಇದರಿಂದ ಏನಾಯಿತು ಅಂದರೆ, ಸೊ ಅಲ್ಲಿ ಜಾಸ್ತಿ ಎದಕ್ಕೆ ಇಂಪಾರ್ಟೆನ್ಸ್ ಕೊಡ್ತು ಅಂದರೆ ಆ ಒಂದು ಕಂಟ್ರಿಗೆ, ಹೌದಾ, ಇಂಗ್ಲೆಂಡಿಗೆ ಜಾಸ್ತಿ ಅವರು ಮನ್ನಣೆಯನ್ನು ಕೊಟ್ಟಿದ್ರು. ಹಾಗಾಗಿ ಅವರ ಒಂದು ಹೊಸ ಹೊಸ ಆದಂಥ ವಸ್ತುಗಳನ್ನು ಉತ್ಪಾದನೆ ಮಾಡಿ ಅವರು ಏನು ಮಾಡಿದ್ರು, ನಮ್ಮ ಮಾರುಕಟ್ಟೆಯನ್ನು ಕ್ಯಾಪ್ಚರ್ ಮಾಡಿಕೊಂಡ್ರು ಅಂತ. ಸೊ ಇದು ಸ್ಥಳೀಯ ಸರಕುಗಳ ಪೂರೈಕೆಗೆ ಮಾರುಕಟ್ಟೆಗೆ, ಹೌದಾ, ಮಾರುಕಟ್ಟೆ ಇಲ್ಲಂತೆ ಮಾಡ್ತು, ಹೌದಾ, ಇಲ್ಲದಂತೆ ಮಾಡ್ತು. ಯಾಕೆ ಇಲ್ಲದಂತೆ ಮಾಡ್ತು ನೋಡಿ ಸ್ನೇಹಿತರೆ, ಈಗ ಇಲ್ಲಿದೆ. ಸೊ ಇದು ನಿಮಗೆ ಭಾಳ ಇಂಪಾರ್ಟೆಂಟು, ಏನಾಯಿತು ಅನ್ನುವಂಥದ್ದು ನೋಡಿ, ಇಲ್ಲದಂತೆ ಮಾಡಿತ್ತು, ಹೌದಾ? ಹೊಸ ಬೇಡಿಕೆಯನ್ನು ಪೂರೈಸಲು ಬ್ರಿಟನ್ನಿಂದ ಅಗ್ಗದ ತಯಾರಿಕಾ ಸರಕುಗಳನ್ನು ಆಮದು ಮಾಡಿಕೊಂಡು ದೇಶೀಯವಾಗಿ, ಹೌದಾ, ದೇಶೀಯವಾಗಿ ಉತ್ಪಾದಿಸಿದ ಸರಕುಗಳ ಮಾರುಕಟ್ಟೆಯನ್ನು ಕಳಿಸಿತು ಅಥವಾ ಕಸಿದುಕೊಂಡಿತ್ತು ಅಂತ. ಅಂದ್ರೆ ನಮ್ಮಲ್ಲಿಂದ ಏನು ಕಸ್ಕೊಂಡಿತ್ತಲ್ಲ ಅದನ್ನೇ ಮತ್ತೆ ಅವರು ಸಿದ್ಧ ವಸ್ತು ಮಾಡಿ ಅದನ್ನು ತಯಾರಿಕಾ ವಸ್ತುಗಳನ್ನೆಲ್ಲನೂ ಮಾಡಿ ಮತ್ತೆ ನಮಗೆ ತಂದು ಮಾರಾಟ ಮಾಡೋಕ್ಕೆ ಅವರು ಇದು ಮಾಡಿದ್ರು. ಇದರಿಂದ ಏನಾಯಿತು, ನಮ್ಮ ಒಂದು ಆರ್ಥಿಕವಾಗಿ ಮತ್ತು ಕೈಗಾರಿಕಾ ಕ್ಷೇತ್ರ ಪೂರ್ತಿ ಒಂದು ಏನು ಮಾಡ್ತು, ವಿನಾಶ ಮಾಡ್ತು, ಹೌದಾ? ಯಾವುದೇ ರೀತಿಯಂಥ ವಸ್ತುಗಳನ್ನು ನಾವು ಏನು ಎಕ್ಸ್ಪೋರ್ಟ್ ಮಾಡ್ತಿದ್ವಿ, ಆ ಎಕ್ಸ್ಪೋರ್ಟ್ ಮಾಡೋದು ಸ್ಟಾಪ್ ಮಾಡಿಸ್ತು, ಹೌದಾ? ಅವ್ರೇನು ಮಾಡಿದ್ರು, ನಮಗೆ ಮತ್ತೆ ನಮ್ಮ ದೇಶ ಆಮದು ಮಾಡ್ಕೊಳ್ಳಂಗೆ ಮಾಡ್ತು, ಹೌದಾ? ಆಮದು ಮಾಡೋಕ್ಕೆ ಅದು ಟ್ರೈ ಮಾಡ್ತು ಅಂತ. ಭಾರತ ಆರ್ಥಿಕವಾಗಿ ಮತ್ತು ಕೈಗಾರಿಕೆವಾಗಿ ಅದು ಹಿಂದುಳಿಲಕ್ಕೆ ಸೊ ಕಾರಣೀಭೂತ ಆಯಿತು ಅನ್ನುವಂಥದ್ದು ನೆನಪಿರಲಿ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿಂದ ನೋಡಿ ಸ್ನೇಹಿತರೆ, ಇದು ಕಟ್ಟಾಗತ್ತೆ, ಒಂದು ನಿಮಿಷ. ಎಸ್, ಇಲ್ಲಿಂದ ತಗೊಳ್ತೀನಿ. ಇಲ್ಲಿಂದ ಎಲ್ಲಿವರೆಗೆ, ಇಲ್ಲಿವರೆಗೆ ಕೇಂದ್ರೀಕೃತವಾಗಿತ್ತು ಅನ್ನೋಂತನ ಇರಲಿ ಸ್ನೇಹಿತರೆ. ಎಸ್, ಇಷ್ಟು. ಓಕೆ, ಸೊ 19ನೇ ಶತಮಾನ ನೆನ್ಪಿಟ್ಕೊಳ್ಳಿ. 19ನೇ ಶತಮಾನದ ಅರ್ಧ, ಹೌದಾ, ಶತಮಾನದ ದ್ವಿತೀಯ ಅರ್ಧದಲ್ಲಿ ಅಂತ 1970 ಏನ್ರಿ 1900 ಯಾವಾಗ ಅಂತಂದರೆ 20ರ ಹೊತ್ತಿಗೆ 17 10 20 ಈ ಸಮಯದಲ್ಲಿ ನೋಡಿ. ಸೊ ಆಧುನಿಕ ಕೈಗಾರಿಕೆಗಳು ಬೇರು ಬಿಡಲು ಅಂದರೆ ಸೊ ಆಲ್ರೆಡಿ ನಮ್ಮಲ್ಲಿ ಏನಾಯಿತು, ಅಲ್ಲೊಂದು ಇಲ್ಲೊಂದು ಹುಟ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು, ಹೌದಾ, ಪ್ರಾರಂಭವಾಯಿತು. ಆದರೆ ಸೊ ಪ್ರಗತಿ ಮಂದಗತಿಯಲ್ಲಿತ್ತು, ಹೌದಾ. ಸೊ ಅವು ಏನು ಹುಟ್ಟಿತ್ತಲ್ಲ ಅಷ್ಟು ಫಾಸ್ಟಾಗಿ ಗ್ರೋತ್ ಆಗಲಿಲ್ಲ. ಯಾಕಂದರೆ ಅದಕ್ಕೆ ಒಂದೇನು ಬೇಕಾಗಿತ್ತು ರೀ, ಲೈಕ್ ಇನ್ವೆಸ್ಟ್ಮೆಂಟ್ ಬೇಕಾಗಿತ್ತು, ಹೌದಾ. ಸೊ ಜಾಸ್ತಿ ಒಂದು ಬ್ರಿಟಿಷ್ ಗೌರ್ನಮೆಂಟ್ ಇರೋದ್ರಿಂದಾಗಿ ಅಷ್ಟೊಂದು ಅವರು ನಮಗೆ ಇಂಪಾರ್ಟೆನ್ಸ್ ಕೊಡಲಿಲ್ಲ. ಹೀಗಾಗಿ ಅಷ್ಟೊಂದು ಹೇಳ್ಕೊಳಂಗ ಪ್ರಗತಿ ಇರಲಿಲ್ಲ ಅಂತ, ಹೌದಾ. ನೆಕ್ಸ್ಟ್ ನೋಡಿ, ಆದರೆ ಅದು ಪ್ರಗತಿ ಮಂದಗತಿಯಲ್ಲಿತ್ತು. ಆರಂಭದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಹತ್ತಿ ಬಟ್ಟೆ, ಸೆಣಬಿನ ಕೈಗಾರಿಕೆಗಳು, ಹೌದಾ, ಕೈಗಾರಿಕೆಗಳ ಸ್ಥಾಪನೆ ಮಾತ್ರ ಸೀಮಿತವಾಗಿತ್ತು. ಹತ್ತಿ ಬಟ್ಟೆ ಕೈಗಾರಿಕೆಗಳು ದೇಶದ ಪಶ್ಚಿಮ ಭಾಗದಲ್ಲಿ, ಹೌದಾ, ಮತ್ತು ಪಶ್ಚಿಮ ಬಂಗಾಳ ಅನ್ನಂಗಿದ್ರೆ ಪಶ್ಚಿಮ ಭಾಗ ಅಂದರೆ ಅದು ಯಾವುದು, ಮಹಾರಾಷ್ಟ್ರ, ಗುಜರಾತ್ ಈ ಭಾಗಗಳಲ್ಲಿ ಅದು ಕೇಂದ್ರೀಕೃತ ಆಗಿತ್ತು ಅಂತ, ಹೌದಾ. ಹೆಚ್ಚಿನ ಒಂದು ಭಾಗ ಯಾವುದು ಅಂದರೆ ಪಶ್ಚಿಮ ಭಾಗ ಅಂತಂದರೆ ಆ ಒಂದು ಭಾಗದಲ್ಲಿ ನೆನ್ಪಿಟ್ಕೊಳ್ರಿ, ಮಹಾರಾಷ್ಟ್ರ ಮತ್ತು ಗುಜರಾತ್. ಇವಾಗೂ ಕೂಡ ಗುಜರಾತ್ ಎದಕ್ಕೆ ಫೇಮಸ್ ಇದೆ ಹೇಳಿ ಸ್ನೇಹಿತರೆ? ಸೊ ಲಾರ್ಜ್ ನಂಬರ್ ಆಫ್ನಲ್ಲಿ ಔಟ್ಪುಟ್ ಮಾಡುವಂಥ ಬಟ್ಟೆ, ಹೌದಾ. ಸೊ ಕಡಿಮೆ ದರದಲ್ಲಿ ಅತಿ ಹೆಚ್ಚಿನ ಬೆಲೆ, ಕಡಿಮೆ ಬೆಲೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ವಾಂಟಿಟಿ ಸಿಗುವಂಥ, ಲಾಟ್ಗಟ್ಟಲೆ ಸಿಗುವಂಥದ್ದು ಯಾವುದು ಅಂದರೆ ಗುಜರಾತ್, ನೆನ್ಪಿಟ್ಕೊಳ್ಳಿ ನಿಮಗೆ, ಅದು ಹಿಂದಿನಿಂದ ಬಂದಿರುವಂಥದ್ದು, ಹೌದಾ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅದೇ ಕಂಟೆಂಟ್ ಕಂಟಿನ್ಯೂ ಅದಲ್ಲ, ಅದಕ್ಕೆ ಅದನ್ನೇ ಮುಂದುವರಿಸೋಣ ಸ್ನೇಹಿತರೆ. ಎಸ್, ಇಲ್ಲಿಂದ ಸೆಣಬಿ, ಹೌದಾ, ಇಷ್ಟು ತೊಗೊಳ್ಳೋಣ, ಡಿಸ್ಕೋವರಿಗೆ ತೊಗೊಳ್ಳೋಣ. ನೆಕ್ಸ್ಟ್ ಬೇರೆ ಕಂಟೆಂಟ್ ಮುಂದುವರಿಸ್ತೇನೆ ನನಗೆ, ಹೌದಾ. ನೆಕ್ಸ್ಟ್ ಸೆಣಬಿನ ಕೈಗಾರಿಕೆಗಳು ದೇಶದ ಪೂರ್ವ ಭಾಗದಲ್ಲಿ, ಪೂರ್ವ ಅಂದರೆ ಇಲ್ಲಿ ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಈ ಪೂರ್ವ ಭಾಗ ಯಾವುದು ಅಂದರೆ ಅವಾಗಿನ ಪಶ್ಚಿಮ ಬಂಗಾಳ, ಹೌದಾ. ಈಗೇನು ಪಶ್ಚಿಮ ಬಂಗಾಳ ಯಾವುದು ಬಾಂಗ್ಲಾದೇಶ್ ಅಂತ ಇತ್ತಲ್ಲ, ಅದು ಪೂರ್ವ ಬಂಗಾಳ. ಸೊ ಅದ್ರದ್ದು ಅಪೋಸಿಟ್ ಇರೋದೇ ಪಶ್ಚಿಮ ಬಂಗಾಳ, ಅದು ಇವಾಗ ನಮಗೆ ವೆಸ್ಟ್ ಬೆಂಗಾಲ್ ಅಂತ ಕರಿತಾ ಇದ್ದೀವಿ. ಆ ಪಶ್ಚಿಮ ಬಂಗಾಳ ಅಂತಂತಂದ್ರೆ ಇವತ್ತು ನಾವು ಕೋಲ್ಕತ್ತಾ, ಅದು ನೆನ್ಪಿಟ್ಕೊಳ್ಳಿ. ನಮ್ಮಲ್ಲಿ ಪೂರ್ವ ಬಂಗಾಳ ಇದ್ದಿದ್ದು ಏನಾಗಿದೆ, ಅದು ಇವತ್ತು ಬಾಂಗ್ಲಾದೇಶ ಆಗಿದೆ. ಸೊ ಅದರದ್ದು ಪಶ್ಚಿಮ ಭಾಗ ಏನಿದೆಯಲ್ಲ ಅದಕ್ಕೆ ನಾವು ವೆಸ್ಟ್ ಬೆಂಗಾಲ್ ಅಂತ ಕರಿತೀವಿ, ಅದನ್ನೇ ಸೊ ಪಶ್ಚಿಮ ಬಂಗಾಳ ಅಂತ ಕರಿತೀವಿ. ಅಂದರೆ ಅದು ಕೋಲ್ಕತ್ತಾ ಅನ್ನುವಂಥದ್ದು, ಹೌದಾ. ಅವರ ಬ್ರಿಡ್ಜ್ ಎಲ್ಲ ನೀವು ಕೇಳಿರ್ಬೋದು ಅದು, ಹೌದಾ. ನೋಡ್ರಿ ಇಲ್ಲಿ ಸೆಣಬಿನ ಕೈಗಾರಿಕೆಗಳು ದೇಶದ ಪೂರ್ವ ಭಾಗದಲ್ಲಿ ಅಂದರೆ ಸೊ ಪ್ರಮುಖವಾಗಿ ಬಂಗಾಳದಲ್ಲಿ ಕೇಂದ್ರೀಕೃತವಾಗಿತ್ತು, ಹೌದಾ. ಎಸ್, ಸೊ ವಿದೇಶಿಯರ ಪ್ರಾಬಲ್ಯಕ್ಕೆ ಒಳಪಟ್ಟಿತ್ತು. ಆಮೇಲೆ ಕ್ರಮೇಣ 20ನೇ ಶತಮಾನದ ಆರಂಭದಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಅಂದರೆ ಟಿಸ್ಕೋರಿ, ಹೌದಾ, ಟಾಟಾ ಐರನ್ ಸ್ಟೀಲ್ ಕಂಪನಿ ಅಂತ ಹೇಳಿ ಕರಿತಾ ಇದ್ದೀವಿ, 1907ರಲ್ಲಿ ಸ್ಥಾಪನೆ ಆಯಿತು. ಇದು ನಿಮ್ಮ ನೆನಪಿರಲಿ, ಯಾಕಂದರೆ ಇದು ನಿಮಗೆ ಎಕ್ಸಾಮಿಗೆ ಕಂಪಲ್ಸರಿ ಕೇಳುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟ್ ನೋಡಿ, ಟಿಸ್ಕೋ 1907ರಲ್ಲಿ ಸ್ಥಾಪನೆ ಆಯಿತು. ದ್ವಿತೀಯ ಮಹಾಯುದ್ಧದ ನಂತರ ಅಂದರೆ 1914ರಿಂದ ಹಿಡ್ಕೊಂಡು 18ರವರೆಗೆ ಇದು ಹಾಗೆ ನಡೆದಿರ್ತದೆ. ಮುಂದೆ ಹೊರದಂಥ ಭಾಗದಲ್ಲಿ ಅದಾದ ನಂತರ ಸಕ್ಕರೆ, ಹೌದಾ, ಕಾಗದ ಮತ್ತು ಸಿಮೆಂಟು ಮುಂತಾದ ಕೈಗಾರಿಕೆಗಳು ಕೆಲವು ಏನಾಗಿದ್ವು ಅಂತಂದರೆ ಸ್ಥಾಪನೆಯಾದವು. ಎಲ್ಲಿ? ಭಾರತದಲ್ಲಿ, ನೆನಪಿರಲಿ ನಿಮಗೆ. ಆದರೆ ಭಾರತ ಕೈಗಾರಿಕೀಕರಣವನ್ನು ಪ್ರವರ್ಧಮಾನಕ್ಕೆ ತರುವ ಬಂಡವಾಳ ಸರಕುಗಳ, ಹೌದಾ, ಕೈಗಾರಿಕೆಗಳು ಸ್ಥಾಪನೆ ಆಗಲಿಲ್ಲ. ಅಂದರೆ ದೊಡ್ಡ ಪ್ರಮಾಣದ ಕೈಗಾರಿಕೆಯನ್ನು ಬೆಳಿಬೇಕು ಅಂತಂದರೆ ಅದಕ್ಕೆ ಸಣ್ಣ ಪುಟ್ಟ ಇರುವಂಥ ಕೈಗಾರಿಕೆಗಳು ಬೇಕಾಗತ್ತೆ ಸ್ನೇಹಿತರೆ, ಹೌದಾ. ಆ ಕೈಗಾರಿಕೆಗಳು ಇರಲಿಲ್ಲ. ಯಾಕೆ? ಅಲ್ಲಿ ಆಲ್ರೆಡಿ ಅದನ್ನು ಡಿಸ್ಟ್ರಾಯ್ ಮಾಡಿಬಿಟ್ಟಿದ್ರಲ್ಲ. ನಮ್ಮ ಭಾರತ ದೇಶದ ಕೈಗಾರಿಕಾ ಅಭಿವೃದ್ಧಿ ಆಗುವಂಥದ್ದು ಎಲ್ಲನೂ ಕೂಡ ಆಲ್ರೆಡಿ ಅವರು ಮುಗಿಸ್ಬಿಟ್ಟಿದ್ರು. ಹಾಗಾಗಿ ನಮಗೆ ಅಷ್ಟೊಂದು ನಮಗೆ ಅಲ್ಲಿ ಬಂಡವಾಳ ಹಾಕುವಂಥ ಸರಕುಗಳನ್ನು ತಯಾರು ಮಾಡುವಂಥ ಒಂದು ಕೈಗಾರಿಕೆಗಳು ಅಷ್ಟೊಂದು ನಮ್ಮಲ್ಲಿ ಇರಲಿಲ್ಲ. ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ಎಲ್ಲ ಇದೆ ಡೀಟೇಲ್ಸ್, ಅದನ್ನು ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಹತ್ರ NCERT book ಇರುತ್ತೆ ಖಂಡಿತವಾಗ್ಲೂ, ಅದನ್ನು ನೀವು ಏನು ಮಾಡ್ಕೋಬೋದು, ರೆಫರ್ ಮಾಡ್ಬೋದು ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ತೊಗೋತೀನಿ ನಾನು. ಇದನ್ನು ಕಂಟೆಂಟ ಮತ್ತೆ ಕಂಟಿನ್ಯೂ ಆಗಿ ಮಾಡೋಣ. ಸ್ವಲ್ಪ ಲೆಂದಿ ಆಗ್ಬೋದು, ಯಾಕಂದರೆ ಆಲ್ರೆಡಿ ನೀವೇ ಹೇಳಿದ್ರಿ ಸರ್ ಭಾಳ ಕಂಟೆಂಟ್ ಕಡಿಮೆ ಕೊಟ್ಟಿದ್ರಂತ. ಅದಕ್ಕೆ ಸ್ವಲ್ಪ ನಿಮ್ಗೆ ಏನು ಮಾಡಿದ್ದೀನಿ, ಪೂರ್ತಿ ಕಂಟೆಂಟನ್ನು ಕೊಟ್ಟು ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ. ಬಂಡವಾಳ ಸರಕು ಕೈಗಾರಿಕೆಗಳೆಂದರೆ ಪ್ರಸ್ತುತ ಅನುಭೋಗಕ್ಕೆ, ಹೌದಾ, ಅನುಭೋಗಕ್ಕಾಗಿ ಸರಕುಗಳ ಉತ್ಪಾದನೆ ಅಗತ್ಯ ಇರುವ ಯಂತ್ರೋಪಕರಣಗಳು, ಹೌದಾ, ಉತ್ಪಾದಿಸುವ ಕೈಗಾರಿಕೆಗಳು ಅಲ್ಲೊಂದು ಇಲ್ಲೊಂದು ಎಂಬಂತೆ ನೋಡಿ. ಅಲ್ಲೊಂದು ಇಲ್ಲೊಂದು ಅಂತಂದರೆ ಭಾಳ ಕಡಿಮೆ ರೀ, ಅಷ್ಟೊಂದು ಹೇಳ್ಕೊಳಂಗಿರಲಿಲ್ಲ ಅಂತ, ಹೌದಾ. ಕೆಲವೇ ತಯಾರಿಕಾ ಘಟಕಗಳು ಸ್ಥಾಪನೆಯಾದರೂ ದೇಶದ ಸಾಂಪ್ರದಾಯಿಕ ಕರಕುಶಲ ಕೈಗಾರಿಕೆಗಳ ಸಾಮೂಹಿಕ ಸ್ಥಳಾಂತರಕ್ಕೆ ಪರ್ಯಾಯವಾಗಲಿಲ್ಲ. ಅಂದ್ರೆ ಮೊದಲು ಎಷ್ಟು ಕೊಲಾಪ್ಸ್ ಆಗಿವಲ್ಲ ಅಷ್ಟು ಅದನ್ನು ಸರಿಹೊಂದಿಸುವಂಥದ್ದು ಇರಲಿಲ್ಲ ಅಂತ. ಅಲ್ಲೊಂದು ಇಲ್ಲೊಂದು ಯಾವುದೋ ಒಂದು ರಾಜ್ಯದಲ್ಲಿ ಒಂದೊಂದು ಅಂಥೇಳಿ ಆ ಒಂದು ಒಂದು ಕಂಪನಿಗಳು ಹುಟ್ಕೊಂಡಿರು. ಹಾಗಾಗಿ ಅಷ್ಟೊಂದು ನಮಗೆ ಸಮರ್ಪಕವಾಗಿ ಆಗಲಿಲ್ಲ. ಮತ್ತು ನೋಡಿ, ಅಲ್ಲದೆ ಹೊಸ ಕೈಗಾರಿಕಾ ವಲಯ ಬೆಳವಣಿಗೆ ದರವು, ಅಂದರೆ ಬೆಳವಣಿಗೆ ದರ ಅಂತಂದರೆ ಯಾವುದು? ಒಟ್ಟು ದೇಶೀಯ ಉತ್ಪನ್ನ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಹೌದಾ. ಇದು ಹೌದಾ, ಒಟ್ಟು ದೇಶೀಯ ಉತ್ಪನ್ನ GDP ಕೈಗಾರಿಕಾ ವಲಯ ಕೊಡುಗೆ ಅತ್ಯಲ್ಪ ಪ್ರಮಾಣದಲ್ಲಿ ಉಳಿಯಿತು, ಹೌದಾ. ಹೌದು. ಹೊಸ ಕೈಗಾರಿಕಾ ವಲಯ ಮತ್ತೊಂದು ಪ್ರಮುಖ ನ್ಯೂನತೆ ಏನೆಂದರೆ ಸಾರ್ವಜನಿಕ ರಂಗದ ಅಥವಾ ಸಾರ್ವಜನಿಕ ವಲಯದ ಕಾರ್ಯವ್ಯಾಪ್ತಿ ಬಹಳ ಪರಿಮಿತವಾಗಿತ್ತು. ಅಂದರೆ ಸರ್ಕಾರದ ಒಂದು ಪ್ರಾಧಾನ್ಯತೆ ಏನಿತ್ತು ಅದು ಬಹಳ ಕಡಿಮೆ ಆಯಿತು, ಹೌದಾ, ಜಾಸ್ತಿ ಇಂಪಾರ್ಟೆನ್ಸ್ ಕೊಡಲಿಲ್ಲ ಅಂತ. ನೆಕ್ಸ್ಟ್, ಈ ವಲಯವು ರೈಲು ಸಾರಿಗೆ, ಇಂಧನ ಉತ್ಪಾದನೆ, ಸಂಪರ್ಕ, ಬಂದರುಗಳು ಮತ್ತು ಕೆಲವು ಇಲಾಖಾ ಕಾರ್ಯಗಳಿಗೆ ಮಾತ್ರ ಇದು ಸೀಮಿತಗೊಂಡಿತ್ತು. ನೋಡ್ರಿ, ಉತ್ಪಾದನಾ ಕ್ಷೇತ್ರದಲ್ಲಿ ಎಲ್ಲ ಕಡೆ ಬರಲಿಲ್ಲ. ಕೆಲವು ರೈಲ್ವೆ ಸಾರಿಗೆ ಆಗಿರ್ಬೋದು, ಇಂಧನಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಹೌದಾ, ಮತ್ತು ನೆಕ್ಸ್ಟ್ ಟ್ರಾನ್ಸ್ಪೋರ್ಟಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಂದರೆ ಪೋರ್ಟ್ಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಇವುಗಳಿಗೆ ಮಾತ್ರ ಸರ್ಕಾರ ಏನು ಮಾಡ್ತು, ಸೀಮಿತ ಆಯಿತು. ಉಳಿದಿದ್ದು ಎಲ್ಲ ಕಡೆ ಅದು ಪ್ರಯತ್ನ ಮಾಡಲಿಲ್ಲ ಅಂತ ಅನ್ನುವಂಥ ಒಂದು ಕಾನ್ಸೆಪ್ಟು ಸ್ನೇಹಿತರೆ.